ಅದನ್ನ ಇಲಾಖಾ ವಿಚಾರಗಳ ಅವ್ರು ಬಗೆಹರಿಸಬೇಕು ಇಷ್ಟೊತ್ತಿಗೆ ಸ್ಟ್ರೈಕ್ ತಗೋಬೇಕಿತ್ತಲ್ಲ ಡಿಶನ್ ತಗೋಬೇಕಿತ್ತಲ್ಲ ಇಡೀ ಶಾಲೆಗಳನ್ನ ಮುಚ್ಚಬೇಕಿತ್ತಲ್ಲ ತೀರ್ಮಾನ ಮಾಡಬೇಕಿತ್ತಲ್ಲ ಎಷ್ಟು ದಿವಸಗಳವರೆಗೆ ಮನವಿಗಳನ್ನ ಕಳೆದ ಮೂರು ವರ್ಷಗಳಿಂದ ಮುಂಬರ್ತಿಗಳಿಲ್ಲ ಸುಮಾರು ಹನ್ನೆರಡು ಸಾವಿರ ಜನ ಶಿಕ್ಷಕರು ರಿಟೈರ್ ಆದ್ರು ಕೇಳುವಂತವ್ ಯಾರು ಈಗ ನಾನೇನ ಹೋರಾಟ ಕರೆ ಕೊಟ್ರೆ ನಿಮ್ ಶಿಕ್ಷಕರ ಸಂಘವರು ಸಪೋರ್ಟ್ ಮಾಡಲ್ಲ ಅಲ್ಟಿಮೇಟ್ ಏನಾಗುತ್ತೆ ಸಂಘಟನೆ ಹೊರತಾ ಬೀಳುತ್ತೆ ಸೊ ದಯಮಾಡಿ ನಿಮ್ಮ ಶಿಕ್ಷಕರ ಸಂಘದ ನಾಯಕರುಗಳು ಯಾರ್ಯಾರಿದ್ದೀರಾ ಇಲ್ಲಿಂದ ತೀರ್ಮಾನ ಮಾಡಿ ತಾಲೂಕು ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ತೀರ್ಮಾನ ಮಾಡಬೇಕು ಆಗ್ಬೇಕು ಹದಿನೈದು ದಿವಸ ತಿಂಗಳಲ್ಲ ಆಗಬೇಕು ಆಗಲ್ಲ ಅಂದ್ರೆ ಯಾಕೆ ಆಗೋದಿಲ್ಲ ಅನ್ನುವಂತ ತೀರ್ಮಾನಗಳನ್ನು ಮಾಡಬೇಕು ಅನಿವಾರ್ಯ ಹೋರಾಟಗಳನ್ನು ಮಾಡುವ ಮೂಲಕ ನಮ್ಮಗಳನ್ನು ಪಡಿಬೇಕು ಆ ತರದ ತೀರ್ಮಾನ ಮಾಡಿ ಕೇಳಿದ್ದೇವೆ ಅವ್ರು ಏನೇ ತೀರ್ಮಾನ ಮಾಡಿದ್ರು ಕೂಡ ರಾಜ್ಯ ಸರ್ಕಾರಿ ಗೌರವ ಸಂಘದ ಬೆಂಬಲ ಸಂಪೂರ್ಣವಾಗಿ ನಿಮ್ಮ ಪಿ ಎಚ್ ಡಿ ಟೀಚರ್ ಪರವಾಗಿಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿ ಕೆಲವರು ಬಯಸ್ತೇನೆ ಅದ್ ಅನೇಕ ಯೋಚನೆಯನ್ನು ಕೂಡ ಮಾಡಿ ಅಂದ್ರೆ ನಿಮ್ಮ ನಾಯಕರು ಅದಕ್ಕೆ ಸಹಕಾರಗಳನ್ನು ಕೊಡ್ತಿಲ್ಲ ದಯಮಾಡಿ ನೀವಾದರೂ ಕೂಡ ಜಾಗೃತರಾಗಬೇಕು ಇಲ್ಲ ಅಂದ್ರೆ ನಿಮ್ಮ ಎಜುಕೇಶನ್ ಅರ್ಹತೆ ಯಾವ್ದು ಕೂಡ ಸರಿ ಸಮಾನ ಆಗಲ್ಲ ನೀವು ಒನ್ ಟು ಫಿಫ್ತ್ ಪಾಠ ಮಾಡ್ಕೊಂಡಿರ್ಬೇಕು ಅದಕ್ಕೆ ಹೂಗುಗಳು ಹೋರಾಟಗಳು ನಿಮ್ಮಿಂದ ಪ್ರಾರಂಭ ಆದ್ರೆ ಮಾತ್ರ ಅದು ಹಿಡಿಯಲಿಕ್ಕೆ ಸಾಧ್ಯ ನಿಮ್ಮೆಲ್ಲ ಒಳ್ಳೆ ವಿಚಾರಗಳ ಪಿ ಎಸ್ ವಿಚಾರ ಜೊತೆ ನಾವಿರ್ತೀವಿ ನೀವು ನೀವೀಗಲಿಂದಾನೆ ಅದಕ್ಕೆ ಜಾಗೃತರಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಚಾಟ್ ಮಾಡ್ತೀರಾ ಅದು ಮಾಡಕ್ ಹೋಗ್ಬೇಡಿ ಬಿ ಎಸ್ ಡಿ ಟೀಚರ್ ಆಗ್ಲಿ ತಾಲೂಕ್ ಜಿಲ್ಲಾಧ್ಯಕ್ಷ ರಾಜೀನಾಮೆ ಕೊಡಿ ಕೇಳಿ ರಾಜ್ಯಾಧ್ಯಕ್ಷ ರಾಜೀನಾಮೆ ಕೊಡ ಕೇಳಿ ಆದ್ರೆ ಪಡಿಸ್ಬೇಕು ನೀವು ನೀವು ಸುಮ್ಮನೆ ಅಲ್ಲಿ ಕೂತ್ಕೊಂಡು ನೀವು ಒಳ್ಳೇದಾಗಬೇಕು ನಾವು ಇಷ್ಟು ಆಗಿ ಕರಡಿ ಇಲ್ಲ ನೀವು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಾವ್ಯಾ ತಿಳಿಸ್ಕೊಳ್ಬೇಕು ನೀವು ಹೋರಾಟವನ್ನ ಪ್ರಾರಂಭವನ್ನ ಮಾಡಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿ ಪ್ರಾರಂಭದಲ್ಲಿ ಮಾಡಿ ಯಾಕೆ ನಾನು ಎಜುಕೇಶನ್ ಗೆ ಗೌರವ ಸಿಗಬೇಕಲ್ಲ ಮುಂಬರ್ತಿಗಳು ಸಿಗಬೇಕಲ್ಲ ಒಬ್ಬ ರೆವೆನ್ಯೂ ಡಿಪಾರ್ಟ್ಮೆಂಟ್ ಬಿ ಎ ಸಿ ಆಗ್ತಾನೆ ಒಬ್ಬ ಟೀಚರ್ ಪಾಠ ಶಿಕ್ಷಕನಾಗಿ ನಿವೃತ್ತಿ ಆಗ್ತಾನೆ ನೀನು ನಿಜವಾದ ಶೋಷಣೆ ಹಾಗಾಗಿ ಇದೆಲ್ಲದೂ ಕೂಡ ನಿಮ್ಮಿಂದ ಆಗಬೇಕು ಪ್ರಯತ್ನಗಳು ತಾವು ಕೂಡ ಮಾಡಬೇಕು ನಾವು ಕೂಡ ಅದ್ರ ಜೊತೆ ಕೈ ಜೋಡಿಸ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಅಂತ ನಾನು ಕೂಡ ಮಾತಾಡ್ಬೇಕು